ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ 34ನೇ ಶ್ಲೋಕದಲ್ಲಿ ಕೃಷ್ಣ ಏನು ಹೇಳಿದ ಅಂತ ಸ್ವಲ್ಪ ತಿಳಿದುಕೊಳ್ಳೋಣ. ಅಕೀರ್ತಿಂಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯ ಸಂಭಾವಿತಸ್ಯ ಚಾಕೀರ್ತಿರ್ ಮರಣಾದ್ ಅತಿರಿಚ್ಯತೆ. ನಾವು ಚಿಕ್ಕವರಾಗಿದ್ದಾಗ ಯಾರೋ ಒಂದು ದ್ವಿಚಕ್ರಿಕ ಸೈಕಲನ್ನು ಹೊಡಿತಾ ಇದ್ದರೆ ನಾವು ಸೈಕಲ್ ಹೊಡಿಬೇಕು ಅಂತ ಹೋಗ್ತೀವಿ. ಹೇಳ್ತಾರೆ ದೊಡ್ಡವರೇ, ಬೇಡ ಬೇಡ ಬೇಡ, ಬೀಳ್ತೀಯ, ಕೈಕಾಲು ಮುರ್ಕೊಳ್ತೀಯ ಅಂತ ಹೇಳ್ತಾರೆ. ಹೋಗ್ತೀವಿ. ಕೊನೆಗೆ ಅಕಸ್ಮಾತ್ ಏನೋ ನಮ್ಮ ಅದೃಷ್ಟ ಚೆನ್ನಾಗಿದೆ ಅಂದರೆ ಸೈಕಲ್ ಹೊಡೆಯೋದನ್ನು ಕಲಿತೀವಿ, ಇಲ್ಲ ಅಂದರೆ ಬಿದ್ದು ಕೈಯೋ ಕಾಲೋ ಮುರ್ಕೊಂಡು ಬಿಡ್ತೀವಿ. ಆ ಮನೆಯಲ್ಲಿ ತಾಯಿ ಅಡುಗೆ ಮಾಡ್ತಾ ಇರ್ತಾರೆ, ನಾವು ಹೋಗಿ ಅದ್ರ ಜೊತೆಗೆ ನಾವು ಪಾಲ್ಗೊಳ್ಬೇಕು ಅಂತ ಹೋಗ್ತೀವಿ. ಆ ತಾಯಿ ಆದವಳು ಮಗುವಿನ ಮೇಲಿನ ಪ್ರೀತಿಯಿಂದಾಗಿ ಬೇಡ ಬೇಡ, ಅದು ಬೆಂಕಿ ಸುಡುತ್ತೆ ಹಾಗೆ ಹೀಗೆ ಹೇಳ್ತಾರೆ. ಅಕಸ್ಮಾತ್ ಆ ತಾಯಿ ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ಆ ಮಗು ತಾನೇನೋ ಮಾಡೋಕ್ಕೆ ಹೋಗುತ್ತೆ, ಕೈಯನ್ನು ಸುಟ್ಕೊಳ್ಳುತ್ತೆ. ಇಲ್ಲೇನಾಗುತ್ತೆ ಅಂದರೆ ಅಲ್ಲಿಗೆ ಮುಗೀತು. ಅದು ಆ ಮಗು ಸಾಧಾರಣವಾಗಿ ಆ ಮಗು ಆವತ್ತೇ ಕೊನೆ, ಅದ್ರ ಮುಂದೆ ಯಾವತ್ತೂ ಸಹ ಆ ಬೆಂಕಿಯ ಜೊತೆ ಬೆಂಕಿಯ ಹತ್ತಿರಕ್ಕೆ ಹೋಗೋದೇ ಇಲ್ಲ. ಬೆಂಕಿ ಅಂದರೆ ಹೆದರ್ಕೊಳ್ಳೋಕೆ ಶುರುವಾಗುತ್ತೆ. ಹಿಂದೆ ಹೇಳಿದ್ನಲ್ಲ, ಒಂದು ಉದಾಹರಣೆ ಕೊಟ್ಟನಲ್ಲ, ಸೈಕಲ್ಲು ಕಲಿಗೆ ಹೋದಂತಹ ಮಗು ಬಿದ್ದು ಕೈಕಾಲು ಮುರ್ಕೊಂಡಂತಹ ಮಗು ಹಾಗೆ ಮುಂದೋಗುತ್ತೆ. ಒಂದು ಎರಡು ಸಾರಿ ಬಿದ್ದ ಮೇಲೆ, ಅಯ್ಯಪ್ಪ ಈ ಜೀವನದಲ್ಲಿ ನಾನು ಸೈಕಲ್ ಹೊಡೆಯೋದಿಲ್ಲಪ್ಪ, ನಾನು ಸೈಕಲ್ ಹೊಡೆದ್ರೆ ಬೀಳ್ತೀನಿ, ಬಿದ್ದು ಕೈಕಾಲು ಮುರ್ಕೊಳ್ತೀನಿ ಅಂದ್ಕೊಂಡು ಅದೇ ಒಂದು ಆ ಮಗುವಿನ ತಲೆಯಲ್ಲಿ ಬೀಜ ರೂಪದಲ್ಲಿ ಇದ್ದು ಹೆಮ್ಮರವಾಗಿ ಬೆಳೆದು ಅದು ಮುಂದೆ ಯಾವತ್ತೂ ಸಹ ತಾನು ಆ ಸೈಕಲನ್ನು ಹೊಡೆಯುವ ಪ್ರಯತ್ನಕ್ಕೆ ಹೋಗೋದಿಲ್ಲ. ಆದರೆ ಇಲ್ಲಿ ಇವನು ಹೇಳ್ತಾ ಇದ್ದಾನೆ, ಹಾಗಲ್ಲ, ಪ್ರಯತ್ನ ಪಡ್ತಾ ಪಡ್ತಾ ನಾವು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಅರ್ಜುನ ಮತ್ತು ಶ್ರೀಕೃಷ್ಣ ಸಂಬಂಧಿಕರು ಹೌದು, ಗೆಳೆಯರು ಹೌದು. ಆ ಕೃಷ್ಣ ಅರ್ಜುನಂಗೆ ಹೇಳ್ತಾನೆ, ಈ ಯುದ್ಧ ಇಲ್ಲಿವರೆಗೆ ಬಂತು, ಪ್ರಕರಣ ಎಲ್ಲಿಯವರೆಗೆ ಬಂದಿದೆ ಅಂದರೆ ಯುದ್ಧ ಇನ್ನೇನು ಶುರು ಆಗಬೇಕು, ಯುದ್ಧದ ಕಹಳೆ ಮೊಳಗಬೇಕು, ಯುದ್ಧ ಶುರುವಾಗಬೇಕು ಅನ್ನೋ ಸಂದರ್ಭದಲ್ಲಿ ಅರ್ಜುನ ಯುದ್ಧರಂಗದಿಂದ ವಿಮುಖನಾಗ್ಲಿಕ್ಕೆ ಹೊರಟಿದ್ದಾಗ ಕೃಷ್ಣ ಕೇಳ್ತಾನೆ, ಏನಯ್ಯ ಅರ್ಜುನ, ಇಲ್ಲಿಯವರೆಗೆ ನೀನು ಮಾಡ್ಕೊಂಬಂದಿಯಲ್ಲ, ನಿನ್ನ ಕೀರ್ತಿ ಇರ್ಬೋದು, ನಿನ್ನ ಧರ್ಮ ಇರ್ಬೋದು, ನಿನ್ನ ಯಶಸ್ಸಿರ್ಬೋದು, ನೀನು ಮಾಡಿರ್ತಹ ಕೆಲಸ ಕಾರ್ಯಗಳೆಲ್ಲ ಇತ್ತಲ್ಲ, ಏನಾಯ್ತಪ್ಪ ಇದೆಲ್ಲ? ಇದೆಲ್ಲ ಈ ಏನು ನೀನು ಯುದ್ಧ ಮಾಡಿ ಅಲ್ಲಿ ನೀನಾದರೂ ಸೋತರೆ ಅಥವಾ ಇನ್ನೇನಾಯಿತು ಅಂದರೆ ಯಾರೂ ನಿನ್ನ ಬಗ್ಗೆ ಏನೂ ಹೇಳೋದಿಲ್ಲ.
ಆದರೆ ನೀನು ಯುದ್ಧ ಮಾಡಲಿಕ್ಕೆ ಬಂದು ಅಲ್ಲಿರ್ತಕ್ಕಂತಹ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಕರ್ಣ, ಅಶ್ವತ್ಥಾಮ, ಶಲ್ಯ, ದುರ್ಯೋಧನಾದಿಗಳನ್ನು ನೋಡಿ ಹೆದರ್ಕೊಂಡು ಹೊರಟ್ರೆ ಏನು ಹೇಳ್ತಾರೆ ಹೇಳು? ಹೆದರ್ಕೊಂಡು ಹೋದ. ಅವರು ನಿನಗೆ ಇದ್ದಿದ್ದೇನು? ಅಯ್ಯೋ ನಾನು ಇವ್ರನ್ನ ಕೊಂದರೆ ಪಾಪ ಅವರೆಲ್ಲ ಸಾಯ್ತಾರಲ್ಲ ಅನ್ನೋ ನಿನ್ನ ಮನಸ್ಥಿತಿ ಅವ್ರಿಗೆ ಗೊತ್ತಾಗಲ್ಲ. ಅವ್ರು ಎಣಿಸೋದು ಒಂದೇನೆ, ನೀನು ನಿನ್ನ ರೀತಿಯಲ್ಲಿ ನೀನು ಸರಿ ಇರ್ಬೋದು ಅರ್ಜುನ, ಆದರೆ ಪ್ರಪಂಚ ನೋಡುವಂತಹ ದೃಷ್ಟಿ ಬೇರೆ ಇದೆ. ನಾನು ನನ್ನ ದೃಷ್ಟಿ ಪ್ರಕಾರ ಹೋಗ್ತೀನಿ ಅಂತ ಹೇಳೋದು ಸರಿ ಹೌದು, ಆದರೆ ಪ್ರಪಂಚವೂ ಸಹ ನಿನ್ನನ್ನು ಯಾವ ತರಹ ನೋಡುತ್ತೆ ಅನ್ನೋದನ್ನು ನೀನು ತಿಳ್ಕೋಬೇಕು. ಆಗದೇನಾಗತ್ತೆ ಹೇಳು, ನೀನು ನಿನ್ನ ಥರ ಹೋಗಿದ್ದೆ ಅಂತ ಪ್ರಪಂಚ ಹೇಳುತ್ತೆ, ಇವನು ಯಾರಪ್ಪ ಇವನು ರಣ ಹೇಳಿ ಯುದ್ಧ ರಂಗದಿಂದ ಓಡಾಗ್ತಾ ಇದ್ದಾನೆ ಅಂದರೆ ಇವನು ಹೆಂಗಂದರೆ ಇಲ್ಲಿವರೆಗೆ ಯುದ್ಧ ಮಾಡಿ ಗೆದ್ದು ನಾನು ಹಾಗೆ ಮಾಡ್ದೆ ಹೀಗೆ ಮಾಡ್ದೆ ಅರ್ಜುನ ಅಂತ ನಾವೆಲ್ಲ ತಿಳ್ಕೊಂಡಿದ್ದು, ಹಾಗಾದರೆ ಸುಳ್ಳ? ಅರ್ಜುನ ಇಲ್ಲಿವರೆಗೆ ಏನೋ ಆ ಶಿವನ ಜೊತೆಗೆ ಹೋರಾಡಿ ಪಾಶುಪತಾಸ್ತ್ರ ತಂದ ಅಂತ ಕೇಳಿದ್ದೀವಿ. ಇಲ್ಲಿ ನೋಡಿದ್ರೆ ಶಿವನ ಜೊತೆಗೆ ಹೋರಾಟ ಮಾಡಿದವನು ಇಲ್ಲಿ ಎದುರುಗಡೆ ಇರ್ತಕ್ಕಂಥ ಇವ್ರ ಜೊತೆಗೆ ಇವನಿಗೆ ಯುದ್ಧ ಮಾಡಲಿಕ್ಕಾಗಿಲ್ಲ ಅಂತಾದರೆ ಇವನು ಏನೋ ಮೋಸನೇ ಅಪ್ಪ ಇವನು. ಶುರುವಾಗ್ಬಿಡುತ್ತೆ ಅವನ ಬಗ್ಗೆ. ಕೀರ್ತಿ ಇದ್ದಿದ್ದು ಅಪಕೀರ್ತಿ ಆಗತ್ತೆ. ಅಪಕೀರ್ತಿ ಹೇಗಿರುತ್ತೆ ಅದರದ್ದು, ಆ ಅಪಕೀರ್ತಿಯ ಒಂದು ಫಲ ಹೇಗಿರುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾನೆ. ನಾವು ಸಹ ಹಾಗೆ ಯಾವುದೋ ಕೆಲಸ ಮಾಡೋಕ್ಕೆ ಹೋಗ್ಬಿಡ್ತೀವಿ, ಧೈರ್ಯದಿಂದ ಮುನ್ನುಗ್ಗಿ ಹೋಗ್ಬಿಡ್ತೀವಿ. ಅಲ್ಲಿ ಹೋಗ್ತಿರ್ಬೇಕಾದ್ರೆ ಎದುರುಗಡೆ ಏನೋ ಒಂದು ದೊಡ್ಡ ಪರ್ವತನ ಬೆಟ್ಟನೂ ಕುಸ್ತು ಬಿತ್ತು ಅನ್ನೋರ್ತಾರೆ, ತಲೆ ಮೇಲೆ ಕೈ ಹೊತ್ಕೊಂಡು ಅಯ್ಯೋ ಬಿಡ್ತಪ್ಪ ನಾನು ವಾಪಸ್ ಹೋಗ್ತೀನಿ ಅಂತ ಹೊರಟ್ರೆ, ನೀನು ವಾಪಸ್ ಬಂದಾಗ ಅಲ್ಲಿ ನೀನು ನಿಮ್ಮ ಮನೆಗೆ ನಿನ್ನ ಕೆಲಸ ಬಿಟ್ಟು ವಾಪಸ್ ಬಂದ ತಿರುಗು ಅಲ್ಲಿರೋರು ಹೇಳೋದೇನು ಗೊತ್ತಾ? ನೀನು ಅಲ್ಲಿರುವಂಥದ್ದು ನೀನೇನೋ ಹೇಳಿರ್ಬೋದು, ಹೀಗಾಗತ್ತೆ ಹಾಗಿದೆ ಅಂದ್ಕೊಂಡು ಅವ್ರು ತಿಳ್ಕೊ, ರಣ ಹೇಳಿನಪ್ಪ ನೀನು ಒಂದು ಇಷ್ಟು ಚಿಕ್ಕ ಈ ಹೊರಟವನಿಗೆ ಒಂದು ಕೆಲಸ ಮಾಡ್ಕೊಂಬರೋಕ್ಕಾಗಲ್ಲ ಅಂದರೆ ನೀನು ಏನಪ್ಪ ನೀನು ಮನುಷ್ಯನಾಗಿತ್ತು. ಈಗಲೇ ಜನ್ರೇಷನ್ ವ್ಯಕ್ತಿಗಳಲ್ಲಿ ಸ್ವಲ್ಪ ಹಾಗೆ ಕಾಣುತ್ತೆ. ಚಿಕ್ಕ ಮಕ್ಕಳಿಗೆ ಮನೆಯಲ್ಲಿರ್ತಕ್ಕಂಥ ಚಿಕ್ಕ ಮಕ್ಕಳು ಅಂದರೆ 10, 12ನೇ ಕ್ಲಾಸ್ ಮಕ್ಕಳಿಗೂ ಬೇಕಾದರೂ ನೀವು ನೋಡ್ಬೋದು, ಒಂದು ಪೋಸ್ಟ್ ಆಫೀಸಿಗೂ ಒಂದು ಬ್ಯಾಂಕಿಗೂ ಹೋಗಿ ಕೆಲಸ ಮಾಡ್ಕೊಂಬನ್ನಿ ಅಂದರೆ ಅವ್ರೇನು ಹೇಳ್ತಾರೆ, ಅಯ್ಯೋ ಅಪ್ಪ ಮೊಬೈಲಲ್ಲೇ ಎಲ್ಲ ಮಾಡಿಬಿಡ್ಬೋದು. ಮೊಬೈಲ್ ಎಲ್ಲವನ್ನೂ ಮಾಡ್ಬೋದು, ಹೌದು. ಒಂದು 2-3 ಕ್ಷಣದ ಚಿಟಿಕೆ ಹೊಡೆದ್ರೊಳಗೆ ಕೆಲಸವೂ ಎಲ್ಲ ಆಗತ್ತೆ. ಆದರೆ ಉಳಿದ ಸಮಯ ನೀನು ಏನು ಮಾಡ್ತೀಯಪ್ಪ? ಒಂದು ನಿಮಿಷದೊಳಗೆ ಬ್ಯಾಂಕಿಗೆ ಹೋಗಿ ಬರೋದಕ್ಕೆ ನಿನಗೆ ಹೋಗಿ ಅಲ್ಲಿ ಕೆಲಸ ಮುಗಿಸ್ಕೊಂಡು ಬರಲಿಕ್ಕೆ ನಿನಗೆ ಅರ್ಧ ಗಂಟೆ ಬೇಕು. ಮನೆಯಲ್ಲಿ ಒಂದು ಅರ್ಧ ನಿಮಿಷ ಅಥವಾ ಒಂದು ನಿಮಿಷದಲ್ಲಿ ನಿನ್ನ ಕೆಲಸ ಮುಗಿಯುತ್ತೆ. ಒಂದು ನಿಮಿಷದಲ್ಲಿ ಕೆಲಸ ಮುಗೀತಂದರೆ ಉಳಿದಂಥ 29 ನಿಮಿಷನ ಯಾವ ರೀತಿಯಾಗಿ ನೀನು ಸದುಪಯೋಗ ಪಡಿಸ್ಕೊಳ್ತಾ ಇದೀಯಾ ಗೊತ್ತಿಲ್ಲ. ಯಾಕೆ? ನಮಗೆ ಹೊಸ ಹೊಸ ಆವಿಷ್ಕಾರಗಳು ಎಷ್ಟು ಉಪಯೋಗ ಇದೆಯೋ ಅದರಿಂದ ಹಾಗೆ ಒಂದಷ್ಟು ಅಪಾಯಗಳೂ ಇದೆ. ಅಥವಾ ನಾವು ಕಳೆದುಕೊಳ್ಳುವಂಥದ್ದು, ಅಪಾಯ ಅನ್ನೋದಕ್ಕಿಂತ ಒಂದಷ್ಟು ಕಳೆದುಕೊಳ್ಳುವಂಥದ್ದು ಇದೆ. ಈಗ ಉದಾಹರಣೆ ಕೊಡಬೇಕು ಅಂದರೆ, ಒಂದು ವಿತ್ತಕೋಶ ಬ್ಯಾಂಕಿಗೆ ಹೋಗಿ ಒಂದು 500-1000 ರೂಪಾಯಿ ಡಿಪಾಸಿಟ್ ಬರಬೇಕು ಅಥವಾ ಒಂದು ಡ್ರಾ ಮಾಡ್ಕೊಂಡು ಬರಬೇಕು ಅಂದರೆ ಅಷ್ಟೆಲ್ಲ ಯಾಕಪ್ಪ, ATMಗೆ ಹೋದರೆ ದುಡ್ಡು ಕಾರ್ಡ್ ಹಾಕಿದರೆ ಸರಿ, ಪಿನ್ ಹಾಕಿದ್ರೆ ದುಡ್ಡು ಬರುತ್ತೆ. ದುಡ್ಡು ಹಾಕಬೇಕು ಅಂದರೂ ಅಲ್ಲೇ ಹಾಕ್ಬಿಡ್ಬೋದು, ಡಿಪಾಸಿಟು ಮಾಡ್ಬೋದು, ಕ್ರೆಡಿಟ್ ಎರಡೂ ಆಗುತ್ತೆ ಅಂತ ಎಣಿಸ್ಕೊಂಡ್ರೆ ಅದು ನಿಮಿಷದಲ್ಲಿ ಆಗೋ ಕೆಲಸ ಹೌದು. ನಮ್ಮ ಹತ್ರ ಸಮಯ ಇದೆ ಅಂತಾಗ ಆ ಬ್ಯಾಂಕಿನ ಹೊರಗೆ ಹೋದರೆ ಒಂದಷ್ಟು ನಡೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ನಮ್ಮ ಕೈಕಾಲುಗಳಿಗೂ ವ್ಯಾಯಾಮ, ಆ ಹೊರಗಿನ ಪ್ರಪಂಚದ ಒಂದು ಪರಿಸ್ಥಿತಿಯ ಅರ್ಥ ಅಂದರೆ ಇಲ್ಲಿಂದ ಅಲ್ಲಿಗೆ ಹೋಗಬೇಕಾದ್ರೆ ಸುತ್ತಮುತ್ತಲು ಏನೇನಿದೆ ಅನ್ನೋದನ್ನು ತಿಳ್ಕೊಳ್ಳೋದು, ಅಲ್ಲಿ ಹೋದಾಗ ನಾವು ಅವರ ಜೊತೆಗೆ ಹೇಗೆ ವ್ಯವಹಾರನ ಮಾಡ್ಕೋಬೇಕು ಅನ್ನೋದು ತಿಳ್ಕೊಳ್ಳುವಂಥ ಒಂದು ಯೋಗ್ಯತೆ ಸಿಗುತ್ತೆ, ವ್ಯವಹಾರ ಮಾಡೋದು ಹೇಗೆ ಅಂತ ಹೇಳ್ಕೊತೆ. ಇದರ ಜೊತೆಗೆ ಆ ವಿತ್ತಕೋಶದಲ್ಲಿ ಏನೇನು ಹೊಸದಾದಂತಹ ಉಪಯೋಗಗಳು ಅಥವಾ ಹೊಸದಾದಂಥ ಹೊಸತನ ಏನಿದೆ ಅನ್ನೋದನ್ನು ತಿಳ್ಕೊಳ್ಳುವಂಥದ್ದು. ಅಲ್ಲಿ ಯಾರೋ ಇನ್ಯಾರೋ ಇದ್ದಾಗ ಅವರ ಜೊತೆಗೆ ನಾಲ್ಕು ಮಾತಾಡಿಕೊಂಡು ಕ್ಷೇಮ ಸಮಾಚಾರ ಮಾಡ್ಕೊಂಡು ಬಂದಾಗ ಮನಸ್ಸಿಗೆ ಒಂದು ಖುಷಿ, ಇವತ್ತು ನಾನು ಇಷ್ಟು ಕೆಲಸ ಮಾಡಿಕೊಂಡೆ. ದಿನದ ಕೊನೆಯಲ್ಲಿ ನಾವು ನೆನಪು ಮಾಡಿಕೊಂಡಾಗ ನಾನು ಇವತ್ತು ಇಷ್ಟೆಲ್ಲ ಕೆಲಸ ಮಾಡ್ಕೊಂಬಂದೆ ಅಂತ ಮನಸ್ಸಿಗೆ ಒಂದು ತೃಪ್ತಿ ಅನ್ನೋ ಭಾವ ಇರುತ್ತೆ. ಅದೇ ನೀವು ಹೋಗಿ ಒಂದು ಸಾರಿ ಮೊಬೈಲ್ ಕೈಯಲ್ಲಿರ್ತಕ್ಕಂಥ ಒಂದು ದೂರಭಾಷೆ ಹಿಡ್ಕೊಂಡು ಅದರೊಳಗೆ ನಾನೆಲ್ಲ ಮಾಡಿಬಿಟ್ರೆ ಕೆಲಸ ಸಹಾಯಕವಾಯಿತು. ಅರ್ಧ ಗಂಟೆಯಲ್ಲಿ ಆಗುವಂಥ ಕೆಲಸ ಅರ್ಧ ನಿಮಿಷದಲ್ಲಿ ಆಗಿರ್ಬೋದು. ಉಳಿದಂತಹ 29 ನಿಮಿಷ 30 ಸೆಕೆಂಡು ಏನು ಮಾಡದೆ ಕೇಳಿದ್ರೆ ಗೊತ್ತಿಲ್ಲ. ಅದೇ ಹಿಂದಿನ ಶ್ಲೋಕದಲ್ಲಿ ಬಂತಲ್ಲ, ಹಿಂದೆ ಏನು ಕೆಲವರು ಆಶ್ಚರ್ಯದಿಂದ ನೋಡ್ತಾರೆ, ಆಶ್ಚರ್ಯದಿಂದ ಕೇಳಿಸ್ಕೊಳ್ತಾರೆ, ಏನಂತೂ ಗೊತ್ತಿಲ್ಲ ಅಂತ ಹೇಳಿದಾಗ ಇಲ್ಲೂ ಅದೇನೆ. ಹೇಗೆ ನಾವು ಅರ್ಧ ನಿಮಿಷದಲ್ಲಿ ಮಾಡಿದಂಥ ಕೆಲಸ ಅಕ್ಕಪಕ್ಕದಲ್ಲಿದ್ದವ್ರು ಹೌದಪ್ಪ ಏನು ಟೆಕ್ನಾಲಜಿ ಇಷ್ಟು ಮುಂದುವರೆದಿದೆ, ಎಷ್ಟು ಬೇಗ ಕೆಲಸ ಆಗೋಯ್ತು ಚಿಟಿಕೆ ಹೊಡೆಯೋದೊಳಗೆ ಅಂತ ಹೇಳಿರ್ತಾರೆ. ಅವರು ಖುಷಿಯಿಂದ ಅವರು ಅಪ್ರಿಷಿಯೇಟು ಮಾಡಿರ್ತಾರೆ. ಆದರೆ ಮುಂದಿನ ಸಮಯವನ್ನು ನಾವು ಹೇಗೆ ಸದುಪಯೋಗಪಡಿಸಿಕೊಂಡು ಕೇಳಿದ್ರೆ ಗೊತ್ತಿಲ್ಲ. ಯಾಕೆ ಹೇಳಿದೆ ಅಂದರೆ ಇಲ್ಲೂ ಅದೇಯ, ನಾವೆಲ್ಲ ಕೆಲಸ ಕಾರ್ಯಗಳನ್ನು ಇಲ್ಲಿವರೆಗೆ ನಾವು ಸಾಧನೆ ಮಾಡ್ಕೊಂಡ್ಬಂದು ಕೃಷ್ಣ ಅರ್ಜುನ ಈಗ ಯುದ್ಧರಂಗದಲ್ಲಿ ನಾನು ವಿಮುಖನಾಗ್ತೀನಪ್ಪ ಅಂತ ಹೇಳ್ತಾ ಇದ್ದರೆ, ಇಲ್ಲಿಯವರೆಗೆ ನೀನೇನು ಮಾಡ್ಕೊಂಬಂದಿಯಲ್ಲ ಆ ಮಾಡಿದಂತಹ ಕೆಲಸಗಳ ಸ್ಥಿತಿ ಏನಾಗುತ್ತೆ? ಯಾರೋ ಒಬ್ಬ ಮನೆಯನ್ನು ಕಟ್ಟಬೇಕು ಅಂತ ಫೌಂಡೇಶನ್ ಹಾಕ್ತಾನೆ, ಗೋಡೆಗಳನ್ನೆಲ್ಲ ಕಟ್ಕೊಂಡು ಮೇಲ್ವರೆಗೆ ಹೋಗಿರ್ತಾನೆ. ಏನೇನು ಕೊನೆಯ ಮೂಮೆಂಟಲ್ಲಿ ಮೇಲ್ಗಡೆ ಆಚ್ಛಾದನವನ್ನು ಹಾಕಬೇಕಾದ ಸಂದರ್ಭದಲ್ಲಿ ನನ್ನ ಹತ್ರ ಆಗ್ತಾ ಇಲ್ಲ ಅಂತ ಬಿಟ್ಬಿಟ್ರೆ ಅಲ್ಲಿಯವರೆಗೆ ಅವನು ಮಾಡಿದಂತಹ ಆ ಕೆಲಸ ಶ್ರಮ ಇದೆಯಲ್ಲ ವ್ಯರ್ಥ ಆಯ್ತಲ್ಲ. ಬರೀ ಶ್ರಮ ಮಾತ್ರ ವ್ಯರ್ಥನ, ಸಮಯವೂ ವ್ಯರ್ಥ. ಬರೀ ಸಮಯನ ಸಂಪತ್ತು, ಅದಕ್ಕೆ ಉಪಯೋಗಿಸಿದಂತಹ ಆ ದುಡ್ಡು ಎಲ್ಲವೂ ವ್ಯರ್ಥವಾಗುತ್ತಲ್ಲ. ಈಗ ನೀನು ಮಾಡಿದ್ದು ಹಾಗೆ ಆಯ್ತಲ್ಲ, ನಿನ್ನ ಕೆಲಸ ಇದ್ದಿದ್ದು ಯುದ್ಧ ಮಾಡಬೇಕಾಗಿದ್ದು, ಅದನ್ನು ಬಿಡ್ತಾ ಇದ್ದೆ ಅಂತ ಹೇಳಾದಾಗೆ ನೀನು ಇಲ್ಲಿಯವರೆಗೆ ಗಳಿಸಿದಂತಹ ಕೀರ್ತಿ ಇರ್ಬೋದು, ನೀನು ಪಟ್ಟಂತಹ ಶ್ರಮ ಇರ್ಬೋದು, ಅವೆಲ್ಲವೂ ವ್ಯರ್ಥವಾಗ್ತಾ ಇದೆಯಲ್ಲ. ಇಲ್ಲಿಯವರೆಗೆ ಗಳಿಸಿದಂತಹ ಕೀರ್ತಿ ಎಲ್ಲವೂ ಸಹ ಸಂಭಾವಿತಸ್ಯ ಚ ಕೀರ್ತಿರ್ ಮರಣಾದ್ ಅತಿರಿಚ್ಯತೆ. ಏನು ತಿಳ್ಕೊಳ್ತಾರೆ ಗೊತ್ತಾ? ಯುದ್ಧ ಮಾಡಿ ಸತ್ತರೆ ಎಲ್ಲರೂ ಖುಷಿ ಪಡ್ತಾರೆ, ಅವನು ಸುಮ್ಮನೆ ಸತ್ತಿಲ್ಲಪ್ಪ, ಹೋರಾಟ ಮಾಡಿದ್ದಾನೆ, ಹೋರಾಟ ಮಾಡಿ ಅವನು ಗೆದ್ದಿದ್ದಾನೆ ಅಂತ ಹೇಳ್ಕೊಳ್ತಾರೆ. ಆದರೆ ನೀನು ಹೋರಾಟವನ್ನೇ ಮಾಡದೆ ವಿಮುಖನಾದಾಗ ನೀನು ಇಲ್ಲಿಯವರೆಗೆ ಗಳಿಸಿದಂತಹ ಎಲ್ಲ ಕೀರ್ತಿಯು ವ್ಯರ್ಥವಾಗ್ತಾ ಇದೆಯಲ್ಲ ಅರ್ಜುನ, ಬಿಟ್ಬಿಡು. ನೀನು ಯಾವತ್ತೂ ಸಹ ಆ ಅಪಕೀರ್ತಿಗೆ ಒಳಗಾಗಬೇಡ, ಯುದ್ಧವನ್ನು ಮಾಡು ಅಂತ ಹೇಳ್ತಾ ಇದ್ದಾನೆ. ನಾವು ಸಹ ನಮ್ಮ ಜೀವನದಲ್ಲಿ ಆದಷ್ಟು ಮುಂದುವರೆದು ನಮ್ಮ ಕೆಲಸವನ್ನು ನಾವು ಮಾಡ್ಕೊಳ್ಳೋಣ. ಯಾರೋ ಏನೋ ಹೇಳ್ತಾರೆ ಅಂತಲ್ಲ, ಅವ್ರು ಹೇಳಿದ್ರು ಸಹ ನಾವು ತಿಳ್ಕೊಳ್ಳೋಣ, ಅವ್ರು ಯಾವ ಕಾರಣಕ್ಕೋಸ್ಕರ ಹಂಗೆ ಹೇಳಿದರು, ಅದು ಸರಿನಾ ತಪ್ಪಾ ಅಂತ ತಿಳಿದುಕೊಂಡು ನಾವು ನಮ್ಮ ಕೆಲಸದಲ್ಲಿ ಮುಂದುವರೆದು ನಾವು ಸಹ ಒಂದು ಉನ್ನತವಾದಂತಹ ಸ್ಥಾನವನ್ನು ಗಳಿಸೋಣ ಅಂತ ಹೇಳ್ತಾ ಆ ಗೀತಾಚಾರ್ಯನಿಗೆ ನಮಸ್ಕಾರಗಳು. ಎಲ್ಲರಿಗೂ ಶುಭವಾಗಲಿ.